ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವನಾಥ್ ಗಾಯಕ್ವಾಡ್. ಇಂದಿನ ಸುದ್ದಿ ಅದೇನೆಂದರೆ, ಬೀದರ್ ಜಿಲ್ಲೆಯ ದೇವಗಿರಿ ತಾಂಡದ ಒಂದು ಮಹತ್ವ, ಸುಮಾರು ವರ್ಷಗಳ ಕಾಲದ ದುರ್ಗಾಮಾತೆಯ ದೇವಸ್ಥಾನ ಅದು. ಅಲ್ಲಿದ್ದ ಹಿರಿಯ ನಾಯಕರು, ಅಂದರೆ ದೇವಗಿರಿ ತಾಂಡದ ನಾಯಕರು, ಒಂದು 20 ವರ್ಷದ ಕೆಳಗಡೆ ಈ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಇದು ದುರ್ಗಮ್ಮ ದೇವಿ ಎಂಬ ದೇವಸ್ಥಾನ ಆ ಕಡೆ ಭಾಗದಲ್ಲಿ ತುಂಬಾ ಒಂದು ಹೆಸರುವಾಸಿ ಆಗ್ತಾ ಇದೆ. ಅಲ್ಲಿನ ಸ್ಥಳೀಯರು ಹೇಳುವ ಹಾಗೆ ಈ ಮಂದಿರಕ್ಕೆ, ಈ ದೇವಸ್ಥಾನಕ್ಕೆ ಯಾರಾದರೂ ತನ್ನ ಒಂದು ಆಸೆ ಇಟ್ಟುಕೊಂಡು ಬಂದರೆ ಈ ತಾಯಿ ಅವರ ಆಸೆಯನ್ನು ಪೂರೈಸ್ತಾರೆ ಎಂದು ಅಲ್ಲಿನ ಹಿರಿಯ ಜೀವಿಗಳು ನಮ್ಮೊಂದಿಗೆ ಕುಳಿತು ಮಾತನಾಡಿದ್ದಾರೆ. ಕಾಮಧೇನು ಕಲ್ಪವೃಕ್ಷ ಅಂತ ಈ ದೇವಸ್ಥಾನದ ಒಂದು ಅವರ ನಂಬಿಕೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಪುರಾತನ ಅಂದರೆ ಇದು 2014ರ ಒಂದು ಹಳೆಯ ಚಿತ್ರ ತಾವು ಈ ವಿಡಿಯೋದಲ್ಲಿ ನೋಡಬಹುದು. ಇವಾಗ ತಾವು ಹೊಸ ಚಿತ್ರ ಇವಾಗ ಪ್ರೆಸೆಂಟ್ ಯಾವ ಥರ ಇದೆ ಮಂದಿರ ಎಂಬುದನ್ನು ತಾವು ನೋಡಿರ್ಬೋದು. ಇಲ್ಲಿ ಆ ದೇವಸ್ಥಾನ ಕಟ್ಟಲಿಕ್ಕೆ ಎಷ್ಟೋ ದಾನಿಗಳು ಸಹ ತನ್ನ ಒಂದು ದಾನಿಯನ್ನು ಕೊಟ್ಟಿದ್ದಾರೆ ಈ ದೇವಾಲಯ ಬೆಳವಣಿಗೆಗೋಸ್ಕರ. ಇಲ್ಲಿ ರೂಪ್ ಸಿಂಗ್, ಮಾಣಿಕ್ ಪವಾರ್, ಬಾಬು ಪವಾರ್, ಸಂಗ್ರಾಮ್, ಶಶಿಕಾಂತ್ ಪವಾರ್, ಕೇತನ್ ಪವಾರ್, ಶಿವಾಜಿ ಪವಾರ್ ಹಾಗೂ ಸುನೀಲ್ ರಾಥೋಡ್ ಸಹ ಅಲ್ಲಿ ಆ ದೇವಸ್ಥಾನದ ಇದ್ದಿನ ಅವರ ಎಲ್ಲ ಸದಸ್ಯರು, ಅವರದ್ದು ಒಂದು ಕಮಿಟಿನೇ ಇದೆ. ಈ ದೇವಸ್ಥಾನ ಇತ್ತೀಚೆಗೆ ಒಂದು ತುಂಬಾ ಹೆಸರುವಾಸಿಯಾಗಿ ಹೊರಗೆ ಬರ್ತಾ ಇದೆ ಎಂಬುದನ್ನು ಹೇಳಿಕೆ ಕೂಡ ಅವರು ಹೇಳಿದ್ದಾರೆ. ಇದು ಬಂಜಾರ ಸಮಾಜದ ಒಂದು ಸಮಾಜದಿಂದ ನಿರ್ಮಿತವಾದ ಈ ದೇವಸ್ಥಾನ ನಾವು ವಿಡಿಯೋದಲ್ಲಿ ತಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿನ ವಾತಾವರಣ ಯಾವ ಥರ ಇದೆ ಸುತ್ತಮುತ್ತಲು ನೋಡಿ. ಅಲ್ಲಿ ಒಂದು ನೈಸರ್ಗಿಕ ಏನು ಕೊಡುಗೆ ಇದೆ, ಆ ನೈಸರ್ಗಿಕ ಮಡಿಲಲ್ಲಿ ಅದರ ಎತ್ತರದಲ್ಲಿರುವ ಈ ದೇವಸ್ಥಾನ ಅಕ್ಕಪಕ್ಕದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೈಸರ್ಗಿಕ ಎಂಬುದನ್ನು ಅರಿವುಕೊಳ್ಳಬೇಕಾದರೆ ಒಮ್ಮೆ ಆ ಸ್ಥಳಕ್ಕೆ ಭೇಟಿ ಮಾಡಲೇಬೇಕು. ಯಾಕಂದರೆ ಇದು ಒಂದು ದೇವಸ್ಥಾನ ಇಂಥ ಸ್ಥಳದಲ್ಲಿ ಒಂದು ನಿರ್ಮಿಸಿದ್ದಾರೆ.
ಈ ವಿಡಿಯೋದಲ್ಲಿ ನಾವು ನಿಮಗೆ ಮುಂಚೆವೇ ತೋರಿಸಿದ್ದು ಗರ್ಭಗುಡಿಯಿಂದ ಇದು ವಿಡಿಯೋ ನಾವು ತೆಗೆದಿದ್ದೀವಿ. ಅಲ್ಲಿದ್ದ ಮೆಂಬರ್ಗಳೊಂದಿಗೆ ನಾವು ಮಾತನಾಡಿ ಗುಡಿಯ ಬಗ್ಗೆ ವಿಚಾರಣೆ ಮಾಡಿದಾಗ ಗೊತ್ತಾಯಿತು, ಇಲ್ಲಿನ ಜನರು ಪ್ರತಿ ವಾರ ಅಂದರೆ ಶುಕ್ರವಾರ, ಮಂಗಳವಾರ ಹಾಗೂ ರವಿವಾರ ಬರ್ತಾರಂತೆ.
ರೂಪಲ.
ಅವರೊಂದಿಗೆ ಕೇಳೋಣ, ಯಾವ ಥರ ಇದೆ, ಯಾವಾಗ ಇದು ಸ್ಟಾರ್ಟ್ ಆಗಿದೆ
ಇದ್ದೊಳಗ ಏನೋ ಮಾಡಿದೆವು, ಅದು ಗುಡಿ ಬಿದ್ದು ಹೋಗಿತ್ತಲ್ಲ ಆ ಕಡೆ ಈ ಕಡೆ ಎಲ್ಲ. ಮುಂದೆ ಒಣ ಪಿಂಡಿ ಇತ್ತು ಅದು. ಪಿಂಡ ಇದ್ದ, ಆ ಪಿಂಡ ಇದೆ ಏನ್ ಮಾಡೋದು ಅಂತ ಹೇಳಿ ಎಲ್ಲ ಪೋರ್ಗಳ್ಕ ನಮ್ಮ ಹಿರುಗಳಿಗೆಲ್ಲ ಕರೆಸಿ ಒಂದು ಸಣ್ಣದು ಗುಡಿ ಕಟ್ಟಿದೆವು. ಗುಡಿ ಕಟ್ಟಿದ ಮ್ಯಾಲ ಮುಂದೆ ಏನದ ಆ ಕಡೆ ಈ ಕಡೆ ಮಾಡಿ ಚಲೋ ಮಾಡ್ಕೋತ ಮಾಡ್ಕೋತ ಬಂದ್ರ ಮೇಲೆ ಏನೋ ಥೋಡೆ ಪಟ್ಟಿ ಮಾಡಿದೆವು. ಮಾಡಿ ಪೊರ್ಗಳಿಗೆ ತಂದು ಇರೋ ಪೊರ್ಗಳು ಏನು ಮಾಡಿದ್ರು, ಅಲ್ಲಿ ಇಲ್ಲಿ ಪಟ್ಟಿ ಮಾಡಿದ್ರು, ಊರು ಓಡಾಡಿದ್ರು. ಓಡಾಡಿ ಗುಡಿ ಕಟ್ಟಿದ್ರು. ಗುಡಿ ಕಟ್ಟಿದ ಮ್ಯಾಲ ನಮ್ಮ ಮುಂದೆ ಏನದ ಗೌರ್ಮೆಂಟ್ ನಮಗೆ ಏನು ಆಸ್ತಿ ಮಾಡಿಲ್ಲ, ಕೊಟ್ಟಿಲ್ಲ. ಈ ಗುಡಿ ನಮ್ಮ ದೇವಗಿರಿ ದೇವಿ ನಮಗೆ ಖೂನ ಇಲ್ಲ ಅಂತ ಅಂದ್ರು ಅವರು. ನಾವಂದ ಇದು ಇದ್ದಿದ್ದ ದೇವಗಿರಿ ಅದ ರೀ, ಇದು ಯಾವ ಗುಡಿ ಖೂನ ಇಲ್ಲ ನೋಡ್ರಿ ಅಂದ್ರೆ ನಾವು ಖುಷಿ ಮಾಡಿದ್ರು, ರೊಕ್ಕ ಕೊಡ್ಲಿಲ್ಲ ಅವರು. ನಾವೇ ಮಂದಿ ಏನು ಮಾಡಿದೆವು, ನಮ್ಮ ಹಿರುಗಳೇ ಏನೋ ಬರ ಹತ್ತು ಹತ್ತು ಏನೋ ಪಟ್ಟಿ ಮಾಡಿದೆವು, ನೂರಾರು ಮಾಡಿ ಪಟ್ಟಿ ಮಾಡಿ ಗುಡಿ ಕಟ್ಟಿದೆವು. ಕಟ್ಟಿದ ಮೇಲೆ ಏನಾಗಿ ಎಲ್ಲ ಚರ್ಚೆ ಆಗ್ಯದ. 10 ವರ್ಷ ಆಯ್ತು ನಾವು ಮಾಡಿ ಇದು. ಅದು ಮೊದಲು ಸಣ್ಣದ ಗುಡಿನೇ ಇತ್ತು, ಮೊದಲು ಯಾರು ಬಂದಿಲ್ಲ, ಇವನು ಹೋಗಿಲ್ಲ. ಅರಗಲ್ ಗುಡಿನೇ ಇತ್ತು ಮೊದಲು ಇದು. ಈಗ ಏನೋ ಸತ್ತು ಮಾಡಿ ಮಾಡಿದೆವು, ಈಗ ಚರ್ಚೆ ಆಗ್ಯದ. ಭವನ ಕಟ್ಟಿದ್ರು. ಭವನ ಕಟ್ಟಿದ ಮೇಲೆ ಹಾಕಿದ್ ಸತ್ತು. ಇದ್ರ ಮೇಲೆ ದುಕಾನ್ ಕಟ್ಟಿದೆವು. ಅದ್ರ ಮೇಲೆ ತಗಡ ಹಾಕಿದೆವು ಹಿಂದ. ಆ ಕಡೆ ಹನುಮಾನ್ ದೇವ್ರ ಗುಡಿ ಮಾಡಿದೆವು. ಆ ಕಡೆ ನಾವು ಮಹಾದೇವನ ಮರವಾಟ್ಲಿಂಗದ ಗುಡಿ ಮಾಡಿದೆವು. ಹೊರಗೆ ಒಂದು ಗುಡಿ ಅದ, ಬಂಗಾರ ಮಹೇಶಮ್ಮ ಅಂತ ಹೇಳಿ ಆ ಗುಡಿ ಮಾಡಿದೆವು. ಇವೆಲ್ಲ ಗುಡಿ ಮಾಡಿ ಒಂದೇನೋ ಕಾರ್ಯ ಮಾಡ್ಕೋತಾ ಮಾಡ್ಕೋತಾ ಏನೋ ಮಾಡಿದೆವು. ಈ ಗುಡಿ ಮಾಡಿ ತಯಾರು ಮಾಡಿದೆವು. ಮಂಗಳವಾರ ಐತಾರ ಏನು ಬರ್ತಾರ ಮಂದಿ, ಬರ್ತಾರ, ಬಂದು ಇಟ್ಟು ಪೂಜೆ ಮಾಡ್ತಾರ, ಪೂಜೆ ಮಾಡಿ ಹೋಯ್ತಾರ. ಅದ ಅವ್ರ ಆಸ್ತಿ ಏನು ಕೊಡಲ್ಲ, ಏನು ಕೊಡಲ್ಲ, ಏನು ಬಂದು ಪೂಜೆ ಮಾಡ್ತಾರ, ದೇವ್ರ ಸ್ನಾನ ಮಾಡಿ ಹೋಯ್ತಾರ.
ನಮ್ಮ ಹೆಸರು ಮಾಣಿಕ್ ಪವಾರ್ ಅಂತ ಹೇಳಿ. ಈ ತಾಯಿದು ಬಹಳ ಇದು ಅದ, ಚರ್ಚೆ ಅದಾವ ಎಲ್ಲಾ ಕಡೆ. ಭಕ್ತಾದಿಗಳು ಬರ್ತಾರ ಮಂಗಳವಾರ ಶುಕ್ರವಾರ, ಎಲ್ಲಾ ಪೂಜಾ ಮಾಡ್ತಾರ. ಯಾ ಪೂಜಾರಿ ಪೂಜಾ ಮಾಡಿದವ್ರಿಗೆ ಅವ್ರು ಏನವ ಒಂದು ಅವ್ರು ಬೇಡ್ಕೊಂಡಿದ್ದೆಲ್ಲ ಚಲೋ ಐತದ. ಅದಕ್ಕೆಲ್ಲ ಭಕ್ತಾದಿಗಳು ಬಹಳ ಮಂಗಳವಾರ ಶುಕ್ರವಾರ ಈ ಗುಡಿಗೆ ಬರ್ತಾರ.